Biklu Shiva ಕೊಲೆ ಪ್ರಕರಣ ನಾಳೆಯಿಂದ ಸಿಐಡಿ ತನಿಖೆ. ಈಗಾಗಲೇ ಕೇಸ್ ಫೈಲ್ ಅನ್ನ ಸಿಐಡಿ ತಂಡ ಪಡ್ಕೊಂಡಿದೆ. ಶಿವಪ್ರಕಾಶ್ ಅಲಿಯಾಸ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಳೆಯಿಂದ ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ಶುರು ಮಾಡ್ತಾರೆ. ಕೇಸ್ ಫೈಲ್ ಅನ್ನ ಈಗಾಗಲೇ ಸಿಐಡಿ ತಂಡ ಪಡ್ಕೊಂಡಿದೆ. ಎಸಿಪಿ ಪ್ರಕಾಶ್ ರಾಥೋಡ್ ಮಾಡಿದಂತಹ ತನಿಖೆಯ ಮಾಹಿತಿಯನ್ನ ಪಡೆದಿದ್ದಾರೆ. ಪ್ರಮುಖ ಆರೋಪಿಗಳನ್ನ ಕಸ್ಟಡಿಗೆ ಪಡೆಯಲು ಸಿಐಡಿ ಟೀಮ್ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ನಾಳೆ ಕೋರ್ಟ್ಗೆ ಅರ್ಜಿ
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಸಲ್ಲಿಸಲಿರುವ ಸಿಐಡಿ ಟೀಮ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪೊಲೀಸರು ಪ್ರಕರಣದಲ್ಲಿ ಭಾಗಿಯಾಗಿದ್ದಂತಹ ಸುಮಾರು 16 ಮಂದಿಯನ್ನ ಬಂಧಿಸಿ ವಿಚಾರಣೆಯನ್ನ ಮಾಡಿದ್ದಾರೆ, ಮಾಹಿತಿಯನ್ನ ಕಲೆ ಹಾಕಿದ್ದಾರೆ. ಆದರೆ ಪ್ರಮುಖ ಆರೋಪಿ ಜಗದೀಶ್ ಎಸ್ಕೇಪ್ ಆಗಿದ್ದಾನೆ. ಆತ ಎಲ್ಲಿಗೆ ಹೋಗಿದ್ದಾನೆ ಅನ್ನೋದು ಕೂಡ ಈಗಾಗಲೇ ಗೊತ್ತಾಗಿದೆ. ಆದರೆ ಇದುವರೆಗೂ ಕೂಡ ಈ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ತನಿಖೆಯನ್ನ ಮಾಡಿದ್ದಾರೆ, ಮಾಹಿತಿಯನ್ನ ಸಂಗ್ರಹಿಸಿದ್ದಾರೆ, ಬಂಧಿತ ಆರೋಪಿಗಳಿಂದ ಸಿಕ್ಕಿರುವಂತಹ ಮಾಹಿತಿ, ತನಿಖಾ ವರದಿ ಇದನ್ನ ಸಿಐಡಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ, ತಗೊಂಡಿದ್ದಾರೆ. ನಾಳೆಯಿಂದ ಸಿಐಡಿಯಿಂದ ಅಧಿಕೃತವಾಗಿ ತನಿಖೆ ಬಿಕ್ಲು ಶಿವು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರಂಭ ಆಗುತ್ತೆ. ಸಿಐಡಿ ಮುಂದಿದೆ ಕೊಲೆ ಆರೋಪಿ ಜಗ್ಗನ ಬಂಧನ ಟಾಸ್ಕ್. ದುಬೈನಲ್ಲಿ ತಲೆಮರೆಸಿಕೊಂಡಿರುವಂತಹ ಕೊಲೆ ಆರೋಪಿ ಜಗ್ಗ, ಆರೋಪಿ ಜಗ್ಗನಿಗೆ ಬ್ಲೂ ಕಾರ್ನರ್ ನೋಟಿಸ್ ನೀಡಲು ಸಜ್ಜು. ಇಂಟರ್ಪೋಲ್ಗೆ ಮಾಹಿತಿಯನ್ನ ನೀಡಿ ನೋಟಿಸ್ ಅನ್ನ ಕೊಡೋದಕ್ಕೆ ರೆಡಿಯಾಗಿದ್ದಾರೆ. ದುಬೈನಲ್ಲಿ ಕರ್ನಾಟಕ ಮೂಲದ ಉದ್ಯಮಿಯಿಂದ ಜಗ್ಗನಿಗೆ ಆಶ್ರಯ ಸಿಕ್ಕಿರುವಂತಹ ಮಾಹಿತಿಯೂ ಕೂಡ ಇದೆ. ಬಿಕ್ಲು ಶಿವನನ್ನ ಕೊಲೆ ಮಾಡಬೇಕು, ಆ ಕೊಲೆಯನ್ನ ಇಡೀ ಬೆಂಗಳೂರು ನೆನಪಿನಲ್ಲಿಟ್ಕೊಳ್ಬೇಕು, ಆ ರೀತಿಯಾಗಿ ಆತನ ಮರ್ಡರ್ ಆಗಬೇಕು ಅಂತ ಹೇಳಿ ಸೂಚನೆಯನ್ನ ಕೊಟ್ಟು ಬಿಕ್ಲು ಶಿವ ಮರ್ಡರ್ ಆಗ್ತಾ ಇದ್ದ 10-15 ನಿಮಿಷದ ಒಳಗಡೆನೆ ಜಗದೀಶ್ ಎಸ್ಕೇಪ್ ಆಗಿದ್ದ. ಇದೀಗ ಸಿಐಡಿ ಅಧಿಕಾರಿಗಳ ಮುಂದಿರುವಂತಹ ಚಾಲೆಂಜ್ ಈತನನ್ನ ಅರೆಸ್ಟ್ ಮಾಡುವುದು. ಸಿಐಡಿಯಿಂದ ಶಾಸಕ ಭೈರತಿ ಬಸವರಾಜ್ ವಿಚಾರಣೆ ಸಾಧ್ಯತೆ. ಈಗಾಗಲೇ 2 ಬಾರಿ ವಿಚಾರಣೆಗೆ ಭೈರತಿ ಬಸವರಾಜ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖಾಧಿಕಾರಿ ಪ್ರಕಾಶ್ ರಾಥೋಡ್ ಅವರ ಮುಂದೆ ಹಾಜರಾಗಿದ್ರು, ಪೊಲೀಸರ ಮುಂದೆ ಹಾಜರಾಗಿ ಹೇಳಿಕೆಯನ್ನ ನೀಡಿದ್ರು. ಈಗ ಸಿಐಡಿಯಿಂದಲೂ ಕೂಡ ಭೈರತಿ ಬಸವರಾಜ್ ವಿಚಾರಣೆ ನಡೆಯುವ ಸಾಧ್ಯತೆ ಇದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಜ್ವಲ್. ಪ್ರಜ್ವಲ್, ನಾಳೆಯಿಂದ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿಐಡಿ ಅಧಿಕಾರಿಗಳು ಅಖಾಡಕ್ಕಿಳಿಯಲಿದ್ದಾರೆ. ಹೇಗಿರುತ್ತೆ ಅಂತ ಸಿಐಡಿ ಅಧಿಕಾರಿಗಳ ತನಿಖೆಯ ಧಾಟಿ?
ಮಧುಶ್ರೀ, ಈಗಾಗಲೇ ಸಿಐಡಿಗೆ ಇನ್ವೆಸ್ಟಿಗೇಷನ್ ಟ್ರಾನ್ಸ್ಫರ್ ಆದ ತಕ್ಷಣವಾಗಿ ಇಡೀ ಸಂಪೂರ್ಣ ಕೇಸ್ ಫೈಲ್ ಅನ್ನ ಅಧಿಕಾರಿಗಳಿಂದ, ಅಂದ್ರೆ ಈ ಇದುವರೆಗೆ ಇನ್ವೆಸ್ಟಿಗೇಷನ್ ಮಾಡ್ತಿದ್ದಂತ ಪ್ರಕಾಶ್ ರಾಥೋಡ್ ಅವರ ಕಡೆಯಿಂದ ಒಂದು ಇನ್ವೆಸ್ಟಿಗೇಷನ್ ಫೈಲ್ ಅನ್ನ ಪಡ್ಕೊಂಡಿದ್ದಾರೆ. ನಿನ್ನೆ ಅದನ್ನ ಪಡ್ಕೊಳ್ಳುವಂತ ಕೆಲಸ ಆಯ್ತು. ಉಮೇಶ್ ಅಂತ ಹೇಳಿ ಡಿವೈಎಸ್ಪಿ ಒಬ್ರು ಸಿಐಡಿಯಲ್ಲಿ ಇರುವಂತವ್ರಿಗೆ ಇನ್ವೆಸ್ಟಿಗೇಷನ್ ಆಫೀಸರ್ ಆಗಿ ಮಾಡಿದ್ದಾರೆ. ಈಗ ಸೋಮವಾರದ ನಂತರವಾಗಿ ಅಧಿಕೃತವಾಗಿ ಅವ್ರ ತನಿಖೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಕೋರ್ಟ್ ಪ್ರೊಸೀಡಿಂಗ್ಸ್ ಎಲ್ಲ ಶುರುವಾದಂಥದ್ದು ಸೋಮವಾರ. ಹೀಗಾಗಿ ಕೋರ್ಟ್ಗೆ ಮಾಹಿತಿಯನ್ನ ನೀಡಿ ನಮ್ಗೆ ಕೇಸ್ ವರ್ಗಾವಣೆ ಆಗಿದೆ ಅಂತ ಹೇಳಿ ಮುಂದಕ್ಕೆ ಫಸ್ಟ್ ACJM court ಈ ಒಂದು ಪ್ರಕರಣವನ್ನ ಮಾನಿಟರ್ ಮಾಡುತ್ತಾ ಒಂದು ಕೋರ್ಟ್ಗೆ ಈ ಒಂದು ಪ್ರಕರಣ ವರ್ಗಾವಣೆ ಆದ ರೀತಿಯಲ್ಲಿ ಆಗುತ್ತೆ. ಇಷ್ಟಿನ ತನಕ 20 ACJM court ನಲ್ಲಿ ಇತ್ತು. ಇದರ ಮುಂದುವರೆದ ಭಾಗವಾಗಿ ಜಗ್ಗ ಅಲಿಯಾಸ್ ಏನಿದ್ದಾನೆ, ಈ ಮನುಷ್ಯ ಈಗಾಗಲೇ ಕೊಲೆಯ ನಂತರದಲ್ಲಿ ಎಸ್ಕೇಪ್ ಆಗಿರೋದ್ರಿಂದ ದುಬೈಗೆ ಹೋಗಿರೋದ್ರ ಬಗ್ಗೆ ಸಂಪೂರ್ಣವಾದಂತ ಒಂದು ಖಚಿತ ಮಾಹಿತಿ ಇದೆ. ಮತ್ತೆ ಅಲ್ಲಿ ದುಬೈನಲ್ಲಿ ಈತನಿಗೆ ಪರಿಚಯ ಇದ್ದಂತ ಕರ್ನಾಟಕ ಮೂಲದ ಒಬ್ಬ ಉದ್ಯಮಿಯ ಕಡೆಯಲ್ಲಿ ಈತ ಶೆಲ್ಟರ್ನ ತೆಗೆದುಕೊಂಡು ಅಲ್ಲಿ ಇದ್ದಾನೆ. ಈಗ ಸದ್ಯಕ್ಕೆ ಟೂರಿಸ್ಟ್ ವೀಸಾದಡಿ ಈತ ಜಗದೀಶ್ ಅಲಿಯಾಸ್ ಜಗ್ಗ ಒಂದು ಟ್ರಾವೆಲ್ ಮಾಡಿರುವಂತದ್ದು ಗೊತ್ತಾಗಿದೆ. ಅದಕ್ಕೆ ಸಂಬಂಧಪಟ್ಟಂತ ಟ್ರಾವೆಲ್ ಟಿಕೆಟ್ಸು, ಪಾಸ್ಪೋರ್ಟ್ ಎಂಟ್ರಿ ಆಗಿದ್ದಂಥದ್ದು ಅದನ್ನೆಲ್ಲದನ್ನು ಅಧಿಕಾರಿಗಳು ತೆಗೆದುಕೊಂಡಿದ್ದಾರೆ. ಈಗ ಒಂದು ತಿಂಗಳ ಕಾಲ ಟೂರಿಸ್ಟ್ ವೀಸಾದಲ್ಲಿ ಹೋಗಿರುವಂತ ಒಂದು ಮಾಹಿತಿ ಇದೆ. ಹೀಗಾಗಿ ಆ ಒಂದು ತಿಂಗಳ ಕಾಲ ಆತ ಅಲ್ಲೇ ಇರುವಂತ ಚಾನ್ಸಸ್ ಹೆಚ್ಚಾಗಿದೆ. ಮತ್ತೆ ಲುಕ್ಔಟ್ ನೋಟಿಸ್ ಅನ್ನ ಹೊರಡಿಸಿರೋದ್ರಿಂದ ಈತ ಪ್ರಪಂಚದ ಯಾವುದೇ ಏರ್ಪೋರ್ಟ್ಗೆ ಹೋದ್ರೆ ಅಥವಾ ಭಾರತದ ಯಾವುದೇ ಏರ್ಪೋರ್ಟ್ಗೆ ಅಥವಾ ಬಂದರಿಗೆ ಬಂದು ಇಳಿದ್ರೆ ಆ ಸಂದರ್ಭದಲ್ಲಿ ಪೊಲೀಸರಿಗೆ ಮಾಹಿತಿ ಗೊತ್ತಾಗುತ್ತೆ. ಮತ್ತೆ CID ಯಲ್ಲಿರುವಂತಹ ಇಂಟರ್ಪೋಲ್ ಸಹಾಯದ ಒಂದು ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸ್ಲಿಕ್ಕೂ, ಅಂದ್ರೆ ಬೇರೆ ದೇಶದಲ್ಲಿ ಇದ್ರೆ ಇವನು ಎಲ್ಲಿದ್ದಾರೆ ಅಂತ ಲೊಕೇಟ್ ಮಾಡಿ ನಮ್ಮ ಭಾರತೀಯ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಬೇಕಾಗತ್ತೆ. ಅದಕ್ಕೋಸ್ಕರನು ಕೂಡ ಈಗ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗ್ತದೆ. ಅಧಿಕೃತವಾಗಿ ನಾಳೆ ಕೋರ್ಟ್ ಅಲ್ಲಿ ಪ್ರೊಸೀಡಿಂಗ್ಸ್ ಅಲ್ಲಿ CID ಕೇಸ್ನ ಟೇಕ್ ಓವರ್ ಮಾಡ್ಕೊಳ್ಳಿದೆ.
ಧನ್ಯವಾದ ಪ್ರಜ್ವಲ್ ತಮ್ಮ ಮಾಹಿತಿಗಾಗಿ.